ಜೈ ಬೋಲೋ ಕೊತ್ತೂರು ಮಂಜುನಾಥ್ ಕೆ, ಜೈ ಬೋಲೋ ಆದಿನಾರಾಯಣ ಕೆ, ಜೈ ಬೋಲೋ ನೀಲಕಂಠ ಗೌಡ ಕೆ. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಎಷ್ಟು ಸ್ಟ್ರಾಂಗ್ ಆಗಿದೆ, ಎಷ್ಟು ಸದೃಢವಾಗಿದೆ, ಎಷ್ಟು ಶಕ್ತಿಯುತವಾಗಿದೆ ಅಂದ್ರೆ ಇದೊಂದು ಚಿಕ್ಕ ಎಕ್ಸಾಂಪಲ್. ಇದು ನಾವೆಲ್ಲರೂ ಸಿಪಾಯಿಗಳ ಕೆಲಸ ಕೆಲಸ ಮಾಡಿದ್ರೆ ಕಾಂಗ್ರೆಸ್ ಪಕ್ಷ ಗಳಿಸೋದು ದೊಡ್ಡ ಕೆಲಸನೇ ಅಲ್ಲ. ಇಚ್ಛಾಶಕ್ತಿ ಇರ್ಬೇಕಷ್ಟೇ. ಅದರಲ್ಲಿ ನಾವು ಅಷ್ಟು ಈಸಿಯಾಗಿ ನಮ್ಮ ನಮ್ಮ ಎದುರಲ್ಲಿ ನಾವು ಸೋಲಿಸ್ತೀವಿ. ಅಷ್ಟು ಶಕ್ತಿ ಇರ್ತಕ್ಕಂಥ ಒಂದು ಪಕ್ಷದಲ್ಲಿ ನಾವಿದ್ದೀವಿ. ಈ ಪಕ್ಷಕ್ಕೆ, ಈ ಕಾರ್ಯಕ್ರಮಕ್ಕೆ ಒಂದು ಮೆಸೇಜ್ ಮುಖಾಂತರ ಬಂದಿರತಕ್ಕಂಥ ಎಲ್ಲ ಮುಖಂಡರಿಗೂ ವಂದಿಸುತ್ತಾ, ಈ ಇವತ್ತು ನಾವು ಶ್ರದ್ಧಾಂಜಲಿ ಸಭೆ ಯಾವ ರೀತಿ ಮಾಡಬೇಕು, ಯಾವಾಗ ಮಾಡಬೇಕು, ಹೆಂಗೆ ಮಾಡಬೇಕು, ಇದನ್ನು ಯಾವ ರೀತಿ ಮಾಡಿದ್ರೆ ಯಶಸ್ವಿ ಆಗುತ್ತೆ, ಯಾವ ಯಾವ ರೀತಿ ಮಾಡಿದ್ರೆ ಇದು ಚಿರಸ್ಥಾಯಿ ಆಗಿರುತ್ತೆ ಅಂತ ಹೇಳಿ ಒಂದು ಡಿಸ್ಕಸ್ ಮಾಡೋಕ್ಕೆ ಅಂತ ಚಿಕ್ಕದಾಗಿ ಕರೆದಿದ್ದು. ಆದ್ರೆ ಜಾಸ್ತಿ ದೊಡ್ಡ ಸಭೆನೇ ಆಗಿದೆ. ಸುಮಾರು ಒಂದು ಇನ್ನೂರು ಮುನ್ನೂರು ಮೇಲೆ ಜನ ಇರ್ತಾರೆ, ಐನೂರು ಜನ ಐನೂರು ಜನ ಮೇಲೆ ಇರ್ತಾರೆ. ಎಲ್ಲರೂ ನಾಯಕರೇ, ಯಾರು ಕಾರ್ಯಕರ್ತರಲ್ಲ, ಎಲ್ಲರೂ ನಾಯಕರೇ, ಮುಖಂಡರೇ ಬಂದಿರತಕ್ಕಂಥ ಒಂದು ಪಕ್ಷ ಪಕ್ಷ ಅದು ತುಂಬಾ ಸಂತೋಷ ಪಡ್ತಕ್ಕಂಥ ವಿಷಯ. ನಾವು ಇವಾಗ ನಾನು ಆದಿನಾರಾಯಣ ಅವರು, ನಮ್ಮ ಕೊತ್ತೂರು ಮಂಜುನಾಥ್ ಅವ್ರನ್ನ ಮಾತಾಡಿದ್ವಿ. ಯಾವಾಗ ಈ ಕಾರ್ಯಕ್ರಮ ಮಾಡೋಣ ಅಂದ್ರೆ, ಆಯ್ತು ನಾಳೆ ಮಾಡಿ ನಾನು ಕೊಡ್ತೀನಿ ಅಂತ. ಯಾವಾಗಾದ್ರೂ ಯಾವಾಗಾದ್ರೂ ಮಾಡಿ, ನನ್ನ ಸಹಕಾರ, ನನ್ನ ನನ್ನ ಇದು ಇದ್ದೇ ಇರುತ್ತೆ ಅಂತ ಹೇಳಿದ್ದಾರೆ. ಅವರು ಒಂದು ಇಪ್ಪತ್ತನೇ ತಾರೀಕು ಅವರ ಕಾರ್ಯಕ್ರಮ ಇರೋದ್ರಿಂದ ಸುಮಾರು ಇಪ್ಪತ್ತ ಆರು ಇಪ್ಪತ್ತೇಳನೇ ತಾರೀಕು ಏನಾದರೂ ಒಂದು ಇಲ್ಲ ಯಾವತ್ತು ಸರೋಗತ್ತೆ ಅಂತ ಹೇಳಿ ಯೋಚನೆ ಮಾಡಿ ಒಂದು ಅವತ್ತು ಕಾರ್ಯಕ್ರಮ ಇಟ್ಕೊಳ್ಳೋಣ.
ಯುಗಾದಿ ಯುಗಾದಿ ಇದೆ, ಯುಗಾದಿ ಇದೆ ಫಸ್ಟ್ ಯುಗಾದಿ.
ಯುಗಾದಿ ಹಬ್ಬ ಮೂವತ್ತನೇ ತಾರೀಕು,
ಎರಡ್ ಮೂರ್ ದಿವಸದಲ್ಲಿ ಮುಗಿಸ್ಬೇಕು.
ಎರಡನೇ ತಾರೀಕು ರಂಜಾನ್ ಇದೆ, ಎರಡನೇ ಅದೆಲ್ಲ
ಟ್ವೆಂಟಿ ತರ್ಡ್ ಭಾನುವಾರ ಆದ್ರೆ ಕ್ಲಿಯರ್. ಟ್ವೆಂಟಿ ಅವರ್ಸ್ ಮುಗಿಯುತ್ತೆ ಟ್ವೆಂಟಿ ತರ್ಡ್.
ಸರಿ, ಆಯ್ತು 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 ಓಕೆ ಓಕೆ, ಅದನ್ನ ನಾವು ಆಯ್ತು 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 ಡಿಸ್ಕಸ್ ಮಾಡಿ ನಿಗದಿ ಮಾಡೋಣ.
ಆ
ಎಲ್ಲರ ಎಲ್ಲರ ಇಚ್ಛೆ ಇಲ್ಲೇ ಮಾಡ್ಬೇಕು ಅಂತಿದೆ, ಇಲ್ಲೇ ಒಂದು ಕಾರ್ಯಕ್ರಮ ಮಾಡೋದು ಅಂತ ಕನ್ಫರ್ಮ್ ಮಾಡಿ ದಿನಾಂಕ ಮಾತ್ರ ಪೆಂಡಿಂಗ್ ಇಡೋಣ. ಇವತ್ತು ಮತ್ತೆ ಇದಾದ್ಮೇಲೆ ನಾವು ಕೂತ್ಕೊಂಡು ಮತ್ತೆ ಡಿಸ್ಕಸ್ ಮಾಡೋಣ ಅಂತ ಒಂದು ಸಬ್ಜೆಕ್ಟ್. ಮತ್ತೆ ಇನ್ನೊಂದು ಸಬ್ಜೆಕ್ಟ್, ಹದಿನಾರನೇ ತಾರೀಕು ಎಂ ಜಿ ಸಿಕ್ಸ್ ಇದರಲ್ಲಿ ನಮ್ಮ ಒಂಬತ್ತು ಗ್ರಾಮ ಪಂಚಾಯತಿಗಳು ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಆ ಒಂದು ಕಾರ್ಯಕ್ರಮ ಸದ್ಯಕ್ಕೆ ನಮ್ಮ ಮುಂದೂಡಲಾಗುತ್ತೆ ಮುಂದೂಡಲಾಗುತ್ತೆ. ಇದೆಲ್ಲ ಆದ್ಮೇಲೆ ಕೂತು ಮತ್ತೆ ಚರ್ಚೆ ಮಾಡಿ ಈ ಕಾರ್ಯಕ್ರಮ ಮತ್ತೆ ಅದನ್ನ ಯಶ ಯಾವ ರೀತಿ ಯಶಸ್ವಿ ಮಾಡಬೇಕು ಅಂತ ನಿಮ್ಮೆಲ್ಲ ಸಲಹೆ ಸೂಚನೆ ಮೇಲೆ ಮಾಡ್- ಮಾಡೋಣ ಅಂತ ತೀರ್ಮಾನ ಮಾಡಿಕೊಂಡು ಇದ್ದೀವಿ. ಈ ಒಂದು ಕಾರ್ಯಕ್ರಮದ ಸಂಪೂರ್ಣ ವಿವರ ವಿವರವಾಗಿ ನಮ್ಮ ನಾಯಕರಾದಂತಹ ಆದಿನಾರಾಯಣ ಅವರು ಹೇಳ್ತಾರೆ ಅಂತ ಹೇಳಿ.
ಓ ಹಿಂಗ ರಾಮರೆಡ್ಡಿ ಮಾಡ್ತೀಯಪ್ಪ.